ನಮಗೆ ಕೂಡ ನಾವು ಧರಿಸಿಕೊಡ್ತೇನೆ.
ನಿಕ್ಕಲೇನಿ ಆಧಾರ.
ಹೌದು.
ಅವು ಏರ್ನ ಕುಂಟುಂದೇನಿಯ?
ಯಾರ ಬಟ್ಟೆ?
ನಾನು ಮಡ್ಡೇಲಾದಪ್ಪು.
ಇರಬಹುದು.
ನಾನು ಊರ್ದಾಕಲ್ಲ ಮಾಡಿ ಕುಂಟು ಮಾಡಿ ಮಾಡ್ಬಳ ಇತ್ತು.
ಆ.
ಅರಸು ಮಡ್ಡೆ.
ಹೌದು.
ಅರಸಲ್ಲ ಕುಂಟು ಮಾತ್ರ.
ಅರಸನ ಬಟ್ಟೆ ಮಡಿ ಮಾಡುವ ಬಹಳ ಯೋಗ್ಯತೆ ಹೊಂದಿದವ.
ಹಾ. ಆ ಕುಂಟು ಎಂಕಲ್ಲ ಕಂಸ ಮಹಾರಾಜರ್ನ.
ಆ. ಆ.
ಆ ಕಂಸ ಮಹಾರಾಜರ್ನ ಕುಂಟು ಕೇಳುವರ ತಂಬೆಲಿಗಳು.
ಆ.
ಯಾರು?
ನಾವ್ಯಾರು?
ಅಕ್ಷರರಾಜ ರಜಕ ತಿಳಿಯದೋ ನಿನಗೆ. ಆ ಓ ಖಳರಾಜ ರಜಕ ತಿಳಿಯದು ನಿನಗೆ. ಅಳಿಯಂದಿರವು ನಾನು ನಿನ್ನ ಇಳೆಯ ಬಾಲಕಗೆ ತಳುವ ದೇವಕಿಯ ವಸ್ತ್ರವಾಣಿಯದಿರಲು ನಾವು ಸೆರೆದು ಸೆರೆದು ಕೊಂಬೆವು ನಿನ್ನ ಉಳಿಸೆ ಎನ್ನೆನಲು ಕಳರಾಜ ರಜಕಕ್ಕೆ ತಿಳಿಯದು ನಿನಗೆ.
ಅಯ್ಯ ಕಳರಜಕ,
ಎಂಚಿನ?
ಕಳ್ಳರಾಯ ರಜಕ.
ಕಳರಾಜ ರಜಕ,
ಅವರೆಂತ ಕಳರಾಜ
ಕಳ ಕಂಸ, ಕಂಸಾಖ್ಯನ ರಜಕ.
ಅಲ್ಲ ಅಲನರ ಮನೆ.
ಹೌದು, ದೊಡ್ಡ ಮನುಷ್ಯ ಅಂತ ಹೊಗಳಿದ್ರು.
ಆ ಕಳ.
ನಾವು ಯಾರೆಂದು ತಿಳಿಯಲಿಲ್ಲವೇ?
ಏನಿ ನಿಕಲು ಎನ್ನ ಅರಸುನ್ನ ಕುಂಟು ಅಂದರೆ ಏನು ನಿಕಲ ಮಲ್ಲ?
ನಾವು
ನಮಗ ಯೋಗ್ಯತೆ ಉಂಟು, ಅರ್ಹತೆ ಉಂಟು ಅಂತ.
ಅವೆಂಚ?
ನಾವು ಕಂಸನ ಅಳಿಯಂದಿರು, ಕಂಸಾಖ್ಯನ ಅಳಿಯಂದಿರು.
ನಿಮ್ಮೊಡೆಯನಾದಂತಹ ಕಂಸ
ನಮ್ಮ ಮಾವ, ಮಾವ.
ಮ್ಯಾವು.
ಮಾವ.
ಮ್ಯಾವು.
ಮ್ಯಾವಲ್ಲ, ಮಾವ.
ಮಾವ ಅತ.
ಹ್ಮ್ ಹ್ಮ್.
ಈ ಅಳಿಯಂದಿರುವಂತ 60.
ಅವರ ಸೋದರ ಅಳಿಯಂದಿರು ನಾವು.
ಹೌದು ಹೌದು.
ಪಾಲಕನ 60.
ನಿನ್ಗೆ ಗೊತ್ತಿಲ್ವಾ?
ಇದ್ವಿ.
ನಾವು ದೇವಕಿಯ ಮಕ್ಕಳು.
ಅಯ್ಯ.
ದೇವಕಿಯ ಮಕ್ಕಳು.
ಎಂತ?
ಯಾಕಿನ ಜೋಕುಲ ನಿಕಲು?
ಯಾರು ತಾತ್ಸಾರ ಮಾಡುವುದು?
ಯಾಕೆ?
ಯಾಕೆ ಅಲ್ಲ, ದೇವಕಿ.
ಅದೇ ದೇವಕಿನ ಜೋಕಲ.
ದೇವಕಿ.
ನಕ್ಕಿ ಅದ್ಯಾ.
ದೇವಕಿ ಅಮ್ಮ ಅಂತ ಹೇಳು.
ಈ ನಮ್ಮನೆ ನಿಕಲು ಸುಳ್ಳು ಬಂದಲ್ಲ, ಯಾರು ನಂಬೇಂಡಿ ನಾನು.
ಯಾಕೆ?
ಅತಿ ಮಧ್ಯೆ ಸುಳ್ಳು ಬಿಡೋನು ನಾನು.
ನಿನ್ನಾಣೆ.
ಎಲ್ಲ ಆಟ ಮಾಡಿ ನನಗೆ ರೊಟ್ಟಿ ಗೊತ್ತಾಗತ್ತ?
ಹಣ ಹಾಕ್ಬೇಡ, ಹೋಗಿದೆ ಹೋಗಿದೆ.
ನಿನ್ನ ಅಪ್ಪನ ಆಣೆ.
ಅತಿ ಮಧ್ಯೆ ಸುಳ್ಳು. ಸುಳ್ಳು ರಡ್ಡು ನಮ್ಮನೆ.
ಅದು ಹೇಗೆ?
ಒಂಜಿ ಉಣಿಗೆಲು, ಒಂಜಿ ಪಂಚ.
ಒಂದು ಹಸಿ, ಮತ್ತೊಂದು
ಉಣಿಗೆಲು, ಉಣಿಗೆಯಲ್ಲಿ ಉಣಿಗೆಲು ಬಂದ ಇಂಚ ಒಂದೆರಡು ತಿಂಗಳು ದುಂಬೇ ತಯಾರು ಮಾಡ್ತದೆ ఇప్పుడు.
ಒಣಗಿದ. ಹಾ ಹಾ ಹಾ.
ಓ ಆರು ಇಂಚ ಕೇಂದ್ರ ನಾನು ಇಂಚ ಪಾನೋಡು.
ಹೀಗೆ ಹೇಳಬೇಕು ಉತ್ತರ, ಪ್ರಶ್ನೆಗೆ ಸರಿಯಾದ ಉತ್ತರ.
ಮಧ್ಯೆ ಮಧ್ಯೆ ಬಂದ.
ಆಗಾಗ ಹೇಳುದು.
ಅಪ್ಪಗ ಅಪ್ಪಗ ಸುಳ್ಳು ಪನ್ಪುಂಡ ಎಂಚ ಬೋಡು ಗೊತ್ತುಂಡ?
ಹೇಗೆ?
ಸತ್ಯದ ಮುಸುಂಟುಗೆ ಹಾಕಲೇಕ ಬೋಡು.
ಅದು ಹೇಗೋ ನಂಗೆ ಗೊತ್ತಿಲ್ಲ, ನಮಗೆ ಕಲಿಸಿಕೊಡ್ಲಿಲ್ಲ ಹಾಗೆಲ್ಲ. ನಾವು ಸತ್ಯವೇ ಮಾತಾಡುದು.
ಒಂಜಿ ಒಂಜಿ ವಾಕ್ಯ ಮಾಡ್ತಾನೆ.
ಯಾವುದು?
ಗೊಡ್ಡು ಒಂಜೆನ ಮಗೆ ಮುಯ್ಯರ್ದ ಕೊಂಬು ಪತ್ತೊಂದು ಹೋಗುನೇನು ಕುರುಡೆ ತುಯ್ಯೆಂದು ಪೊಟ್ಟೆ ಪನ್ನಗ ಕೆಪ್ಪೆ ಕೇಂಡೆಗೆ.
ಆ ಹ್ಮ್ ಆ ಆ ಅದಾಗುವುದಕ್ಕೆ ಸಾಧ್ಯ ಉಂಟಾ?
ಎಂಚ?
ಕುರುಡ ಕಾಣುವುದಕ್ಕುಂಟ?
ಇಜ್ಜಿ
ಮೂಕ ಮಾತನಾಡುವುದಕ್ಕುಂಟ?
ಕಿವುಡ.
ಇಜ್ಜಿ ಇಜ್ಜಿ ಇಜ್ಜಿ.
ಕಿವುಡ ಕೇಳುವುದಕ್ಕುಂಟ? ಇಲ್ಲಲ್ಲ, ಮತ್ತೆ ಅದಾಗುವುದಕ್ಕುಂಟ? ಸುಳ್ಳಲ್ವ ಅದು?
ಗೊಡ್ಡು ಪೆದ್ದರಂಡ ಈತಲ ಸುಳ್ಳೆ ಪಾಂಡ ಈ ಓ ಕೆಪ್ಪೆ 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 ನಾ ಅಂಚ ಈತ ಮಾತ ಸುಳ್ಳೆ ಅಂಡಲ ಪನ್ಪುನ ಕೇಳಿದಾಗ ಹಾ ಅಂದೋಡು
ಆಗತದ? ಆ ಕಿವುಡ ಕೇಳುವುದಕ್ಕುಂಟ? ಕಿವುಡ. ಆ ಆ ಹೌದೋ ಇರಬಹುದೋ ಏನೋ, ಆ ವಾಕ್ಯಗಳ ಜೋಡಣೆ ಹಾಗುಂಟು.
ಅಂಚ ನಾವಂಡೆ ಯಾಕೆ ಪೆದ್ದುದಾಳೆ ಆದಿ ಜೋಕುಲೇನು ಪೆದ್ದುದಾಳಮ್ಮ.
ಯಾಕೆ? ಆ ಆಮೇಲೆ ಹೆತ್ತದ್ದು ಗೊತ್ತಾಗ್ಲಿಲ್ವಾ?
ಆದಿ ಜೋಕುಲೇನು ಎಂಕಲ್ನ ಅರಸುಲು ದಾನ ಮಾಡ್ತಾರೆ.
ಆ ಏನು ಮಾಡಿದ್ರು?
ಕಾಲಿಡು ಬತ್ತದ ಬಂಡೆಡು ಹಾಕದು ಮೊರಂಟ ತುಳ್ಳ ತುಳ್ಳದು ಸೈತನಾಗ ಆ ಜೋಕುಲು ಸೈತದ ಮಗ.
ಆ ಆ ಹಾಗೆ ಕೊಂದ್ರ ನಮ್ಮ ಮಾವ, ಅವರಿಗೆ ಕನಿಕರವೇ ಇಲ್ಲ, ಕರುಣೆ ಇಲ್ಲ.
ಎಜ್ಜಿ ಕಾಣಿಕರ ಯಾರ್ಯಾರು ಕೊಡ್ತಿ ಎಂಕೆ ಕಾಣಿಕರಜಿ ಅಂಚಾದ ಆದಿ ಜೋಕುಲು ಸೈತದಾಗ ಮಗ ನಿಕಲು ಆ ಗುರಿ ಹಿಡಿದು ಬರ್ತದೆ.
ಹೌದಾ? ಆ ಆಮೇಲೆ ಹುಟ್ಟಿದವರ ಬಗ್ಗೆ ಗೊತ್ತಿಲ್ವಾ ಅಂತ?
ಏರಿ ಅವು ಏಳನೇದವು ಅರ್ಧನೆ ಕೂತನು.
7 ಮತ್ತೆ 8 ಇನ್ನೊಂದು ಹೋಗ್ಲಿಲ್ಲ ನೋಡಲ್ಲಿ ಕಾಣುವುದು.
ವಾ
ತಾನೇ
ಅವನಿಗೆ ಸಂಕರ್ಷಣ ಅಂತ ಹೆಸರು.
ಸಂಕವಾಸನ ಸಂಕರ್ಷ ಅರ್ಧೋಡು ಹೋಯ್ನ ಎಂಬೇನಾ?
ಸಂಕರ್ಷಣ. ಅವನೇ.
ಹಾ ಹಾ
8ನೇ ಮಗು ನಾನು.
ಎಳ್ಮನೆದ ಉಳಿಯ.
ಕೃಷ್ಣ ಅವ ಬಲರಾಮ.
ಓಹೋ ತಿಕ್ಕ್ಯಾರು ಜೋಕುಲ ತಿಕ್ಕ್ಯಾರು ಎಂಕಲ ಅರಸುಲು ಅಪ್ಪಣೆ ಮಲ್ಪೇರು ಏರೇ ಅವಳು ಆ ರಡ್ಡು ಜೋಕುಲು ಬತ್ತಾಡ ಜುವಪ್ಪ ಕೊಳತು ಕೊರಿಯಡ ನಾಲು ಪುನಃ ಕೊಳತ್ತ ರಡ್ಡು ಲಕ್ಷ ಕೊಡ್ತಾನೆ ಅಂತೇಳಿ
ಆ ಆ ಆ ಆ ಆ ಹ್ಮ್ ಎಂತದ್ದು?
ಈಗ
ಆ ನಿನಗೆ ಏನು ಮಾಡ್ತೀಯ? 2 ಲಕ್ಷ ಬೇಕಾ, 4 ಲಕ್ಷ ಬೇಕಾ?
ನಾನು ಇಂಥ ಜುಟ್ಟು ಮತ್ತೊಂದು ದದ್ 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 ಹೋಯ್ಕೊಂಡು ಹೋದು ಅರಸುಲೆ ಕಂಸಲೆ ಜೋಕುಲೆ ಕೊಳತು ಕೆರಳೆ ಅದಕ್ಕೆ ಅಕ್ಕ
ಆ ನಿನ್ನನ್ನೇ ಹಿಡ್ಕೊಂಡು ಹೋಗ್ಲಿಕ್ಕೆ ಇಬ್ಬರು ಬೇಕು ಆ ಆ ಕೇಳ್ದೆ ಅಂತ ಹೇಳಿ ಹೋಗು.
ಆಯ್ತು, ಬಟ್ಟೆ ಬಟ್ಟೆ ಕೊಡುದಿಲ್ವಲ್ಲ
ಆತ ಮರ್ಮನೆ
ಬೇಡ, ಬಟ್ಟೆ ಕೊಡಿದ್ರೆ ಬೇಡ, ನಿನ್ನ ಬಟ್ಟೆ ಬೇಡ.
ನಿನ್ನ ಬಟ್ಟೆ, ಆ ಹೊಟ್ಟೆ ಬಟ್ಟೆ.
ನಿನ್ನ ಮೂರು ಗಂಟೆ
ನಾವೊಂದು ಕೇಳಿದಪ್ಪ ಬಟ್ಟೆ ಕೊಡು ಅಂತ, ಕೊಡುವುದಿಲ್ಲ ಅಂತ ಹೇಳ್ತಾನೆ. ಆಯ್ತು, ಬಟ್ಟೆ ಬೇಡ.
ನೀರಲ್ಲ ಐತ ಉಳೈದಿತ್ತ.
ಓ ಇಜ್ಜಿ
ಅವ್ರು ಬೇಡ, ಅವ್ರು ಹೊಸಬರು, ಹಾಗೆಲ್ಲ ಮಾಡ್ಲಿಕ್ಕಿಲ್ಲ ಅವ್ರು.
ಆ ಆ ಆ ಓ ಕಲ್ವಾ ಆಗ ಕೈ ಕೊಂದ ಒಂದುಂಡ
ಎಂತೆ?
ಅಣ್ಣ.
ಲೋಕರಾಜ ಎಲ್ಲ ಪುರಾಣ ಬೆಲೆಯ
ಅಣ್ಣ, ರಜಕನ ವಧೆಯಾಯಿತು.
ತಮ್ಮ.
ಬಹಳ ಅಹಂಕಾರದಿಂದ ಮೆರೆಯುತ್ತಾ ಇದ್ದ. ಬಟ್ಟೆಯ ಗಂಟು ಸಿಕ್ಕಿತಲ್ಲ, ಒಳ್ಳೆ ವಸ್ತ್ರಗಳನ್ನು ಧರಿಸಿಕೊಂಡು ಆದಷ್ಟು ಬೇಗ ಮಾವನ್ನು ಕಾಣುವುದಕ್ಕೆ ಅರಮನೆಗೆ ಹೋಗೋಣ.
ಕೃಷ್ಣ ಎಲ್ಲವೋ ಎಲ್ಲವೂ ಕೃಷ್ಣ ಎನ್ನೊಡಿನಿತು ಸಲುಗೆ ಏನೆಲ ಛಲದಿಯನ್ನ ಸನವ ಏರೆ ನಿನ್ನ ಕೊಳುವೆ ನೋಡೆಲ. ಛಲದಿಯನ್ನ ಸನವ ನೇರ್ವೆ ಕೊಳುವೆ ನೋಡೆಲ ಸಲುಗೆ ಏನೆಲ.
ದೂರ ನಿಲ್ಲಿ.
ಯಾಕೆ ಮಾವ?
ನೀನು ಯಾವನ?
ನಾನು ಕೃಷ್ಣ ಮಾವ.
ಕೃಷ್ಣ ಮಾವನಾಗ್ತಾನ?
ಇಲ್ಲ ಮಾವ.
ನಿನ್ನ ಹೆಸರೇನೆಂದು?
ಕೃಷ್ಣ.
ಕೃಷ್ಣ.
ಆ.
ಅಲ್ಲೇ ನಿಲ್ಲು, ಹತ್ತಿರ ಬರಬೇಡ, ಮಹಾಮೋಸಗಾರ.
ಆಯ್ತು ಮಾವ. ಆಯ್ತು ಮಾವ. ಹೌದಾ ಮಾವ?
ಏ,
ನಿನ್ನ ಹೆಸರೇನೆಂದು?
ಬಲರಾಮ ಮಾವ.
ನಿನ್ನ ಬಲ ಕಟ್ಟಿಡು ರಾಮ ಕೃಷ್ಣ.
ರಾಮಕೃಷ್ಣರು ಮಾವ.
ಏ,
ಏ,
ಮಧುರೆ ಇದು.
ಹೌದು.
ನಾನು
ಆ.
ಮಧುರಾ ಮಹೇಂದ್ರ, ಇಲ್ಲಿಯ ಭೂಪಾಲ.
ಮಧುರಾ ವಲ್ಲಭ.
ನೀವು
ಹೌದು.
ಗೋಕುಲ, ಅದನ್ನು ಪುಟ್ಟ ಹಳ್ಳಿ.
ಹೌದು ಮಾವ.
ಗೋಪಾಲಕ.
ಗೋವನ್ನು ಮೇಯಿಸುವವರು ನಾವು.
ಭೂಪಾಲನಿಗೂ ಗೋಪಾಲನಿಗೂ ಸರಿ ಸಮಾನವೇನು?
ಆಹಾ.
ಅಕ್ರಮ ಪ್ರವೇಶ.
ಆ.
ಓಡಿ ಬಂದಿರಿ, ನನ್ನ ತೊಡೆಯನ್ನು ಏರಿ ಕುಳಿತೀರಿ.
ಹೌದು ಮಾವ. ಏರಿ ಕುಳಿತೇವು ನಾವು.
ಏ ಕೃಷ್ಣ,
ಏನು ಮಾವ?
ಸಲುಗೆ ಏನು?
ಆ.
ಸಲುಗೆಯುವುದು ಮಾವ ನಿನ್ನೊಳ್ ಎನಗೆ ಹಿತವದು ಹಿತವದು ಮಾವ.
ಆ ಆ ಆ ಸಲುಗೆಯಹುದು ಮಾವ ನಿನ್ನೋಳ್ಗೆನಗೆ ದಿಟವದು, ಮಾವ ನಿನಗೆ ದಿಟವದು. ಒಲಿದು ಎನ್ನ ಪರಿಸಿದ್ಯಾಕೆ, ಒಲಿದು ಎನ್ನ ಪರಿಸಿದ್ಯಾಕೆ ಕೆಡುತ್ತೀಸೆ ನಗದು. ಸಲುಗೆಯಹುದು ಮಾವ ನಿನ್ನೊಳೆನಗೆ ಹಿತವದು ಮಾವ ಮಾವ
ನಿನ್ನ ಮಾವ ಸತ್ತ.
ನೀವಿನ್ನು ಜೀವಂತ ಇದ್ದೀರಿ ಮಾವ.
ನನ್ನನ್ನು ಮಾವ ಅಂತ ಕರಿಬೇಡ.
ನಿಮ್ಮನ್ನು ಮಾವ ಅಂತ ಕರೆದು ಮತ್ತೆ ಯಾರನ್ನು ಮಾವ ಅಂತ ಹೇಳಬೇಕು?
ಏ,
ನಿಮ್ಮನ್ನು ಪ್ರೀತಿಯ ಅಳಿಯಂದ್ರೆ ನಾವಲ್ವೇ ಹೇಳಿ?
ನನ್ನ ಪ್ರಶ್ನೆಗೆ ತಕ್ಕ ಉತ್ತರ ಹೇಳು.
ಹೇಳ್ತೇನೆ ಮಾವ.
ಸಲುಗೇನು?
ನಿಮ್ಮಲ್ಲಿ ಸಲುಗೆ ಅದು ಸಹಜ, ನಮಗೆ ದಿಟ್ಟವದು ಮಾವ.
ಏ, ನಿನ್ನ ಪ್ರಾಯದವನ ನಾನು?
ಅಲ್ಲ,
ಯೋಗ್ಯತೆಯಲ್ಲಿ ನಿನ್ನ ಸರಿಸಮಾನನ?
ಚೇಚೆ ಇಲ್ಲಪ್ಪ. ಏನು ಮಾವ?
ಅಧಿಕಾರದಲ್ಲಿ ನಿನಗೆ ಸಮಾನನ?
ಆ ಇಲ್ಲಪ್ಪ,
ಮತ್ತೆ ಯಾವ ರೀತಿ ನಮ್ಮಲ್ಲಿ ಸಮಾನ?
ಹಾಗಲ್ಲ.
ಏ,
ನೀವೇ ಒಲಿದು ಈ ಮಧುರೆಗೆ ಬರಬೇಕು ಎನ್ನುವ ಹಾಗೆ ಬಿಲ್ಲ ಹಬ್ಬಕ್ಕೆ ಕರೆ ಕಳುಹಿಸಿಕೊಟ್ಟವರು ನೀವು.
ಹೌದು.
ಹಾಗಾಗಿ ನಿಮ್ಮ ಮಾತಿಗೆ ಮಾನ್ಯತೆಯನ್ನು ಕೊಟ್ಟು ಈ ಕಡೆಗೆ ಸಾಗಿ ಬಂದೆವು. ಮಾವ ಎನ್ನುವಂತಹ ಮಮಕಾರದಿಂದ ನಿಮ್ಮ ಕೊಡೆಯನ್ನು ಏರಿದ್ರೆ ನಮ್ಮನ್ನೇ ದೂಡುತ್ತಾ ಇದ್ದೀರಿ. ಇದು ಸರಿಯ ಮಾವ?
ಬರುಳಬೇಡ ಬಲ್ಲೆ ಕಪಟಿ ಕಪಟಿ ಕಪಟಿ. ಬಗಳಬೇಡ ವಲ್ಲೆ ನಿನ್ನ ಕಪಟ ಎಂಬುದ ಕಪಟಿ. ಮುಗುದೇ ಭೂತ ನೀನು ಗೊಂದು ಯಾಕೆ ಬೇರೆಲ್ಲ.
ಇಲ್ಲಿ ಬಾ. ಕಾರಣಕ್ಕೂ ಮಾಡಕೂಡದು.
ಅವಳು ಮಾತ್ರ ಕಪ್ಪು ಮಾವ.
ಕೊಲೆ ಮಾಡಬಾರದು, ಮಹಾಪಾಪ.
ಹೌದು ಮಾವ.
ಪಂಚಮಹಾಪಾತಕಗಳಲ್ಲಿ ಒಂದು.
ಹೌದು, ಸ್ತ್ರೀ ಹತ್ಯೆ.
ಹೆಣ್ಣನ್ನು ಶಿಕ್ಷಿಸಬಾರದು. ಮುಗ್ಧೆಯಾದಂತಹ ಪೂತನಿಯನ್ನು ನೀನು ಕೊಂದೆ, ಯಾಕೆ ಹೇಳು ನನ್ನ ಮುಂದೆ.
ಮಾವ ಜಗದಂ
ಜಗದ ಜನರರ್ಗಬರುಗಳಿಗೆ ಅರ್ಭಕರುಗಳಿಗೆ ಅಗಡು ಮೊಲೆಯನು ಮಾವ. ಜಗದ ಜನರರ್ಭಕರುಗಳಿಗೆ ಅರ್ಭಕರುಗಳಿಗೆ ಅಗಡು ಮೊಲೆಯನು ವಿಗಡ ವಿಷವ ಇತ್ತರಿಂದ ಮಗುಚಿ ಕೊಂದೆನು.
ಹೌದು ಮಾವ,
ವಿಗಡ ವಿಷವ ಇತ್ತರಿಂದ ಮಗುಚಿ ಕೊಂದೆ ಮಗುಚಿ ಕೊಂದೆ ಮಗುಚಿ ಕೊಂದೆನು. ತಡವಿಯಬಹುದು ಮಾವ ನೀನು ಎತ್ತಿರಿಸಬಹುದು ಮಾವೋ.
ಹೌದು ಮಾವ, ನೀವು ಹೇಳಿದ ಹಾಗೆ ಆ ಪೂತನಿ ಬಂದಿದ್ಲು ಮಾವ. ಅವಳು ವಿಷಕನ್ಯೆ ಎನ್ನುವ ಸತ್ಯವನ್ನು ನಾವು ಅರಿಯದೇ ಹೋದೆವು. ನಮ್ಮಲ್ಲಿರುವಂತಹ ಮಕ್ಕಳಿಗೆ ವಿಷದ ಹಾಲನ್ನು, ವಿಷದ ಮೊಲೆಯನ್ನು ಉಣಿಸುವುದಕ್ಕೆ ಮುಂದಾದ್ಲು. ಎಲ್ಲ ಮಕ್ಕಳು ಸತ್ತು ಹೋದ್ರು ಮಾವ.
ಊರಿನ ಮಕ್ಕಳು ಸತ್ರೆ ನಿನಗೆ ಸೂತಿಕವ, ನಿನಗೆ ಬಾಧಕವ?
ಸೂತಿಕಿಲ್ಲ, ಬಾಧಕ ಅಲ್ಲ. ನೀವಾಗ ಒಂದು ಮಾತು ಹೇಳಿಲ್ವಾ, ಪಂಚಮಹಾಪಾತಕ ಅಂತ.
ಏ
ಅದರಲ್ಲಿ ಶಿಶು ಹತ್ಯೆ ಒಂದು. ನಿಮಗೆ ಪ್ರತ್ಯೇಕವಾಗಿ ಹೇಳಬೇಕು ಅಂತ ಏನೂ ಇಲ್ಲ. ಅಂತಹ ಪಾತಕದ ಕೆಲಸವನ್ನು ಮಾಡಿದ್ಲು. ಮಾತ್ರವಲ್ಲ, ನನಗೆ ಹಾಲು ಉಣಿಸುವುದಕ್ಕೆ ಮುಂದಾದ್ಲು ಮಾವ.
ಏ ಏ
ನನಗೆ ಹಾಲು, ಬೆಣ್ಣೆ, ಮೊಸರು ಅಂದ್ರೆ ಬಹಳ ಪ್ರೀತಿ ಮಾವ.
ಏ ಏ ಏ
ಹಾಗಾಗಿ ಹಾಲು ಕುಡಿಯೋದಕ್ಕೆ ಮುಂದಾದೆ ನಾನು.
ಮನೆಯ ಹಾಲು ಕುಡಿಯುವುದಿಲ್ಲ, ಯಾರ್ಯಾರ ಮನೆಯ ಹಾಲು ಕುಡಿಯುವ?
ಇಲ್ಲ, ಅದು ಅಮ್ಮಿ ಹಾಲು.
ಏ ಏ ಏ
ಹೌದು ಹೌದು, ಕುಡಿಯುವುದಕ್ಕೆ ಮುಂದಾದೆ. ಹಾಲನ್ನು ಕುಡಿಯುತ್ತಾ ಕುಡಿಯುತ್ತಾ ಹೋದೆ. ಅವಳು ರಕ್ತಕಾರಿ ಸತ್ತೇ ಹೋದ್ಲು ಮಾವ. ಮಾತ್ರವಲ್ಲ, ಅವಳನ್ನು ಮಗುಚಿ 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 ಕೊಂದೆ ಮಾವ.
ಏ ಬಿಡು. ಹಾಲು ಕುಡಿಯುವುದರ ಬದಲು ರಕ್ತವನ್ನು ಹೀರಿದೆ.
ಅದು
ಇವ ಜಿಗಣೆ ಜಾತಿಯ.
ಎಲ್ಲೋ ಹೋಗಲಿ, ಸತ್ತಾಕೆ ಮತ್ತೆ ಬದುಕಿ ಬರುವುದೇ?
ಏನು ಮಾವ? ಹೋಗಲಿ. ಅವಳು ಸತ್ತೇ ಹೋಗ್ಲಿ ಮಾವ.
ಶಕಟನೆನ್ನುವ ಬಂದಿದ್ದನ?
ಹೌದು ಮಾವ.
ಯಾಕೆ ಕೊಂದೆ?
ಶಕಟ ಬಂದ ಬಂಡಿಯಾಕಾರವನ್ನು ತಾಳಿ. ನಮ್ಮ ಗೋಪಾಲಕರಿಗೆ ಬಂಡಿ ಅಂದ್ರೆ ಬಹಳ ಪ್ರೀತಿ ಮಾವ. ಎಲ್ಲರೂ ಏರುವುದಕ್ಕೆ ಮುಂದಾದ್ರು. ನಾನು ಹಾಗೆ ಬಂಡಿಯ ಮೇಲೆ ಏರಿದೆ.
ಯಾರ್ಯಾರ ಬಂಡಿ ಹತ್ತುವುದು ಯಾಕ?
ಆ ಬಂಡಿ ನಮ್ಮಲ್ಲಿಗೆ ಬಂದದ್ದು ಯಾಕೆ ಮಾವ? ಹಾಗಾಗಿ ಬಂಡಿ ಏರುವಂತಹ ಸಂದರ್ಭ ಆ ಬಂಡಿ ಮುರಿದು ಹೋಯ್ತು ಮಾವ.
ಎಲ್ಲೋ ಧೇನುಕ ಬಂದಿದ್ದನೋ?
ಏನು ಮಾವ? ಹೌದು ಮಾವ.
ಯಾಕೆ?
ಬಹಳ ಮಾಯಾವಿಯಾತ ಧೇನುವಿನ ರೂಪವನ್ನು ತಾಳಿ ನಮ್ಮನ್ನು ಮೋಸಗೊಳಿಸ್ತೇನೆ ಎನ್ನುವ ಹಾಗೆ ಮುಂದುವರಿದು ಬಂದ. ಆ ದನವನ್ನು ಕಂಡಾಗ, ಆ ಕೋಡನ್ನು ಕಂಡಾಗ ಹಿಡಿಯಬೇಕು ಅಂತ ಮನಸ್ಸಾಯ್ತು ಮಾವ. ಹೀಗೆ ಹಿಡಿದೆ, ಕೋಡು ಮುರಿದು ಹೋಯ್ತು, ಪ್ರಾಣ ಹೋಯ್ತು ಮಾವ.
ಹೋಗಲಿ.